Hello hi friends, welcome to my YouTube channel Pushpa vlogs Kannada. ಇವತ್ತೊಂದು juice ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂದರೆ ದೇಹಕ್ಕೆ ತುಂಬ ತಂಪು ಕೊಡುವಂತಹ ಈ juice ತುಂಬ ಉಪಯುಕ್ತ ಆದಂಥ juice ಅಂತ ಹೇಳ್ಬೋದು. ಮತ್ತು ಕೊನೆಯಲ್ಲಿ ಕೂಡ ನಾನು ಇದಕ್ಕೆ ಇನ್ನೊಂದು ಸಹ ದೇಹಕ್ಕೆ ತಂಪು ಕೊಡುವಂತಹ ಐಟಮ್ಸನ್ನು ಸಹ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನು ಸಹ ನೋಡಿ, ಅಂದರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ವಿಡಿಯೋ ನಿಮಗೆ ಪೂರ್ತಿ ಅರ್ಥ ಆಗ್ತದೆ ಅಂತೇಳಿ ಹೇಳ್ಬೋದು. ಇವಾಗ ಬನ್ನಿ, ಫಸ್ಟ್ ಬಂದುಬಿಟ್ಟು ನಾನು ನಿಮಗೆ ಹಣ್ಣನ್ನು ಕಟ್ ಮಾಡ್ತಾಯಿದ್ದೀನಿ, ಕಲ್ಲಂಗಡಿ ಹಣ್ಣನ್ನು. ಇದರಲ್ಲಿ ನಮಗೆ ಸಿಪ್ಪೆ ಎಲ್ಲ ತೆಗೆದು ಖಾಲಿ ಮೇಲೆ ಹಣ್ಣನ್ನು ತೊಗೊತಾ ಇದ್ದೀನಿ. ಹಣ್ಣಲ್ಲಿ ಬಂದುಬಿಟ್ಟು ನಾನು ಬೀಜವೆಲ್ಲ ತೆಗೆದು ಕಟ್ ಮಾಡಿ ಇಟ್ಕೊತೀನಿ. ಅಂದರೆ ಕೊನೆಯಲ್ಲಿ ಸೇರಿಸುವಂಥ ನಾನು ಐಟಮ್ಸ್ ಏನಿದೆ ಅದು ದೇಹಕ್ಕೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಅಂದರೆ ಅದನ್ನು ರಾತ್ರಿ ಟೈಮಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ಟೈಮಲ್ಲಿ ಖಾಲಿ ಹೊಟ್ಟೆಯಲ್ಲಿ ಕುಡಿಯಲೂಬಹುದು, ಅಥವಾ ಈ ಟೈಪಲ್ಲಿ ನಾವು ಜ್ಯೂಸಲ್ಲಿ ಕೂಡ ಮಿಕ್ಸ್ ಮಾಡಿ ಸಹ ನಾವು ಕುಡಿಬೋದು ಅಂತಲೇ ಹೇಳ್ಬೋದು. ಆ ಐಟಮ್ಸಿಂದ ನಮಗೆ ತುಂಬ ಯೂಸ್ಫುಲ್ ಆದಂಥ, ದೇಹಕ್ಕೆ ತುಂಬ ತಂಪು ಕೊಡುವಂಥದ್ದು. ನಾನಿವಾಗ ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ. ಅದಕ್ಕೆ ಕಟ್ ಮಾಡಿದಂಥ ಹಣ್ಣನ್ನು ಸಹ ನಾನು ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಸಹ ನಾನು ಹಾಕ್ಕೊಂಡಿದ್ದೇನೆ. ಹಣ್ಣು ಸಿಹಿಯಾಗಿದ್ದರೆ ಸಕ್ಕರೆ ಸ್ವಲ್ಪ ಕಡಿಮೆ ಹಾಕಿ, ಹಣ್ಣು ಸಪ್ಪೆ ಇದ್ದರೆ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕ್ಬೋದು. ಮತ್ತು 2 ಏಲಕ್ಕಿಯನ್ನು ಸಹ ನಾನು ಸೇರಿಸ್ಕೊಂಡ್ಬಿಟ್ಟಿದ್ದೇನೆ ಇದಕ್ಕೆ. ಇವಾಗ ನಾನು ಮಿಕ್ಸಿ ಹಾಕ್ಬಿಟ್ಟು ಅದಕ್ಕೆ ಜೇಡಿ ಇಡ್ತಾ ಇದ್ದೇನೆ. ಕ್ಲೀನಾಗಿ ಜೇಡಿ ಇಟ್ಕೊಂಡ್ಬಿಡ್ತೇನೆ. ಇವಾಗ juice ರೆಡಿ ಆಗ್ತದೆ ನೋಡಿ. ಇದಕ್ಕೆ ನಾನು ನೈಟ್ ನೆನೆಸಿಟ್ಕೊಂಡಂಥ ಸಬ್ಜಾ ಬೀಜವನ್ನು ಸಹ ನಾನು ಇದಕ್ಕೆ ಆ್ಯಡ್ ಮಾಡಿಬಿಡ್ತೇನೆ ನೋಡಿ. ಇದನ್ನು ಆ್ಯಡ್ ಮಾಡೋದ್ರಿಂದ ದೇಹಕ್ಕೆ ತುಂಬ ತಂಪು ಕೊಡ್ತದೆ. ಈ ಬೇಸಿಗೆಗಾಲದಲ್ಲಿ ದೇಹವನ್ನು ತಂಪಾಗಿಟ್ಕೊಳ್ಳೋದು ಕೂಡ ಅಷ್ಟು ಮುಖ್ಯ ಅಂತಲೇ ಹೇಳ್ಬೋದು. ಕಲ್ಲಂಗಡಿ ಹಣ್ಣಿನ ಜ್ಯೂಸಿನ ಉಪಯೋಗಗಳನ್ನು ಸಹ ನಾನು ಮೊದಲೇ ಒಂದು ವಿಡಿಯೋ ಮಾಡಿದ್ದೇನೆ. ಅದರ ಲಿಂಕನ್ನು ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅದನ್ನು ಸಹ ನೋಡ್ಬೋದು. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಹೇಗಿದೆ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸೇವ್ ಮಾಡಿ, ಕಮೆಂಟ್ ಮಾಡಿ. Okay, bye, thank you.